ಜ್ಞಾನೋದಯ ಹೊಂದೋಕೆ ಏನು ಮಾಡಬೇಕು? ಇದನ್ನು ಅರ್ಥ ಮಾಡ್ಕೊಳ್ಳಿ. ಜ್ಞಾನೋದಯ ಒಂದು ಸಾಧನೆ ಅಲ್ಲ. ಜ್ಞಾನೋದಯ ತುತ್ತ ತುದಿಯನ್ನು ತಲುಪೋದಲ್ಲ. ಜ್ಞಾನೋದಯ ಮನೆಗೆ ಮರಳಿದಂತೆ. ನೀವು ನಿಮ್ಮ ಮೂಲ ಸ್ವರೂಪಕ್ಕೆ ಬರ್ತೀರಿ. ಈಗ ಸದ್ಯ ನೀವಲ್ಲದ ಹಲವು ಸಂಗತಿಗಳೊಂದಿಗೆ ನೀವು ಗುರುತಿಸಿಕೊಂಡಿದ್ದೀರಿ ಅಲ್ವಾ? ನಿನ್ನೆ ನಾವಿದನ್ನ ನೋಡ್ತಿದ್ವಿ. ನನ್ನ ದೇಹ ಅಂತ ನೀವೇನಂತೀರಿ, ಅದು ಒಂದು ಶೇಖರಣೆ ಅಲ್ವಾ? ಹುಟ್ಟದಾಗಿಷ್ಟೇ ಇದ್ರಿ, ಈಗ ಇಷ್ಟ ಆಗಿದ್ದೀರಿ. ಯಾಕೆ? ನೀವು ದೇಹನ ನಿಧಾನವಾಗಿ ಶೇಖರಿಸಿದ್ರಿ. ಮನಸ್ಸು ಅಂತ ಏನ್ ಹೇಳ್ತೀರಿ, ಅದು ಶೇಖರಣೆ. ನಿಮಗೆ ಗೊತ್ತಿರೋ ಎಲ್ಲಾನೂ ಒಂದು ಶೇಖರಣೆ ಅಲ್ವಾ? ಅಂದ್ರೆ ನೀವಲ್ಲದ ಸಂಗತಿಗಳೊಂದಿಗೆ ಆಳವಾಗಿ ಗುರುತಿಸಿಕೊಂಡಿದ್ದೀರಿ. ಭೂಮಿಯ ಒಂದು ತುಣುಕಿನಿಂದ ಈ ದೇಹನ ಮಾಡ್ಕೊಂಡ್ರಿ, ಅದರ ಜೊತೆ ಎಷ್ಟು ಆಳವಾಗಿ ಗುರುತಿಸ್ಕೊಂಡಿದ್ದೀರಿ ಅಂದ್ರೆ ಅದೇ ನೀವು ಅಂದ್ಕೊಂಡಿದ್ದೀರಿ. ಸಾಯೋವರೆಗೂ ನೀವು ಇದನ್ನ ನಂಬಿಕೊಂಡಿರ್ತೀರಿ ಅಲ್ವಾ? ಹೌದಲ್ವಾ? ಅಂದ್ರೆ ಈಗ ನಿಮ್ಮ ದೃಷ್ಟಿ ವಿರೂಪಗೊಂಡಿದೆ. ಆ ವಿರೂಪಣೆಗಳನ್ನೆಲ್ಲ ನಿಲ್ಲಿಸಿ ನಿಮ್ಮ ಮೂಲ ಸ್ವರೂಪಕ್ಕೆ ಮರಳಿದ್ರೆ ಅದು ಜ್ಞಾನೋದಯ. ಅದಕ್ಕೆ ಏನು ಮಾಡಬೇಕು? ಮಾಡೋಕ್ಕೆ ನಿಜಕ್ಕೂ ಏನೂ ಇಲ್ಲ. ಏನೂ ಮಾಡಲಿಲ್ಲ ಅಂದ್ರೆ ಅದಾಗತ್ತೆ. ಆದರೆ ಸದ್ಯ ನೀವು ಯಾವ ಮನಸ್ಥಿತಿ ತಲುಪಿದ್ದೀರಿ ಅಂದ್ರೆ ಏನೂ ಮಾಡದೇ ಇರೋಕ್ಕೆ ಆಗೋದೇ ಇಲ್ಲ. ಯಾವಾಗ ನೋಡಿದ್ರೂ ಏನೋ ಮಾಡ್ತಿರ್ತೀರಿ. ಏನೂ ಮಾಡಿಲ್ಲ ಅಂದ್ರೆ ಏನೋ ಆಗ್ಬಿಡುತ್ತೆ ಅಂದ್ಕೊಂಡಿದ್ದೀರಿ. ಹೌದು, ಆಗತ್ತೆ, ಏನೋ ಅದ್ಭುತವಾದ್ದು ಆಗತ್ತೆ. ಆದರೆ ನಿಮ್ಮನ್ನ ಆ ಸ್ಥಿತಿಯಲ್ಲಿರೋಕೆ ಒಂದು ಕ್ಷಣಕ್ಕೂ ಆಸ್ಪದ ಕೊಟ್ಟಿಲ್ಲ. ಅಂದ್ರೆ ಏನೂ ಮಾಡದ ಆ ಸ್ಥಿತಿಗೆ ನಿಮ್ಮನ್ನ ತರೋಕ್ಕೆ ನಿಮ್ಮಿಂದ ಹಲವು ಸಂಗತಿಗಳನ್ನ ಮಾಡಿಸ್ಬೇಕು. ಇಲ್ದಿದ್ರೆ ನೀವು ಆ ಜಾಗದಲ್ಲಿ ಕೂರಲ್ಲ ಅಲ್ವಾ? ನೀವಿಲ್ಲಿ ಸುಮ್ಮನೆ ಕೂತು ಏನೂ ಮಾಡಲಿಲ್ಲ ಅಂದ್ರೆ ದೇಹದ ಜೊತೆ ಆಗ್ಲಿ, ಮನಸ್ಸು ಅಥವಾ ಭಾವನೆಗಳ ಜೊತೆ ಆಗ್ಲಿ, ಆಗ ಅಸ್ತಿತ್ವದ ವಾಸ್ತವತೆ ನಿಮ್ಮೊಳಗೆ ಪುಟಿದೇಳುತ್ತೆ, ಯಾರೂ ತಡೆಯೋಕ್ಕಾಗಲ್ಲ. ಈಗೇನಂದ್ರೆ ಇದು ನಿರಂತರ ಆನ್ ಆಗಿರುತ್ತೆ. ನೀವು ಮನಸ್ಸಿಗೆ ಅಷ್ಟು ಗುಲಾಮರಾಗಿದ್ದೀರಿ. ಕೊನೆಯಿಲ್ಲದ ಹಾಗೆ ಸಾಗ್ತಿದೆ. ನಿಮಗೆ ನಿಲ್ಸೋಕ್ಕಾಗಲ್ಲ, ಹಿಡಿಯೋಕ್ಕಾಗಲ್ಲ, ಅದರ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಒಮ್ಮೆ ಮನಸ್ಸಿನ ಸುಳಿಯಲ್ಲಿ ಸಿಕ್ಕಾಕೊಂಡ್ರಿ ಅಂದ್ರೆ ಅದು ಕೊನೆಯಿಲ್ಲದಂತೆ ಸಾಗುತ್ತೆ. ಅದಕ್ಕೆ ತನ್ನದೇ ಆವೇಗ ಇದೆ, ನೀವೇನೂ ಮಾಡಬೇಕಿಲ್ಲ. ಒಂದು ದಿನ ಅದರ ವೇಗ ಹೆಚ್ಚಿಸಿಬಿಟ್ರೆ ಅದಿನ್ನೂ ಹೆಚ್ಚು ಹೆಚ್ಚು ಆವೇಗ ಪಡ್ಕೊಳ್ತಾ ವರ್ಷಗಳವರೆಗೆ ಸಾಗುತ್ತೆ. ಅದಕ್ಕೆ ನಿಮ್ಮ ನೆರವು ಬೇಕಾಗಲ್ಲ ಅಲ್ವಾ? ಇದಾಗೋದನ್ನು ನೋಡಿದ್ದೀರಾ?
ಜಗತ್ತಿನಲ್ಲಿ ತಕ್ಕಮಟ್ಟಿಗೆ ಸಂತೋಷವಾಗಿರೋ ಜನರು ಯಾರು ಅಂದ್ರೆ ತಮ್ಮ ತಲೆಯಲ್ಲಿ ಆಗುತ್ತಿರೋ ಅಸಂಬದ್ಧಗಳಿಂದ ಬ್ರೇಕ್ ತಗೊಂಡಿರೋರು ಅಷ್ಟೆ. ಅವರು ಎಲ್ಲ ಸಮಯ ಹಾಗಿರಲ್ಲ, ಕೆಲವೊಂದು ಸಮಯ ಅವರು ಅಷ್ಟೊಂದು ಫಜೀತಿಯಾಗಿರಲ್ಲ. ಹಾಗಾಗಿ ಪರವಾಗಿಲ್ಲ. ನೀವು ನಿಮ್ಮನ್ನ ಫಜೀತಿ ಮಾಡ್ಕೊಳ್ಳದಿದ್ರೆ, ನೀವಿಲ್ಲಿ ಸುಮ್ಮನೆ ಇದ್ರೆ ಜ್ಞಾನೋದಯ ಆಗುತ್ತೆ. ಆದರೆ ನಿಮ್ಮ ಕೈ ಸುಮ್ಮನೆ ಇರಲ್ಲ, ನಿರಂತರ ಏನೋ ಮಾಡ್ತಿರುತ್ತೆ. ಹಾಗಾಗಿ ಯೋಗದ ಈ ಭಂಗಿಗಳಿಂದ ನಿಮ್ಮ ಕೈಯನ್ನ ಹೇಗೆ ಕಟ್ ಹಾಕ್ತೀವಿ ಅಂದ್ರೆ ಫಜೀತಿ ಮಾಡ್ಕೊಳ್ಳಕ್ಕಾಗಲ್ಲ. ಯಾಕೆಂದ್ರೆ ಒಂದು ಭಂಗಿಯಲ್ಲಿದ್ದೀರಿ, ನಿಮಗೆ ಅದನ್ನ ಹೇಗೋ ಮಾಡ್ತೀವಿ.